ಎಷ್ಟೇ ಪ್ರಯತ್ನ ಪಟ್ರು, ನಾನೆಷ್ಟೇ ಬಯಸಿ ಬಯಸಿ ಹತ್ರ ಹೋದ್ರು ಜಗದೀಶ ಮಾತ್ರ ನನ್ನವನಾಗ್ಲೇ ಇಲ್ಲ. ಇಲ್ಲ, ಇವತ್ತು ಬರುವಂತಿದ್ದಾದ್ರೂ ನಾನು ಪಡಿಲೇಬೇಕು. ಇಲ್ಲಾಂದ್ರೆ ನನ್ನ ಮನ್ಸಿಗೆ ಶಾಂತಿ ಸಿಗೋದಿಲ್ಲ. ಹೌದು, ಇದೇ ಕೊನೆ ಚಾನ್ಸ್. ಅವನೇನಾದ್ರೂ ನನ್ನ ಆಸೆಗೆ ಒಪ್ಕೊಂಡ್ರೆ ಸರಿ, ಹ, ಇಲ್ಲ ಅಂದ್ರೆ ತೋರಿಸ್ತೀನಿ ಈ ರಾಜಶ್ರೀ ಕೈ ಚಳಕ ಏನು ಅಂತ.
ಓ ಅದಕ್ಕೆ ಒಬ್ರೇ ಇದ್ದೀರಾ? ಜಯಶ್ರೀ ಹೋಗಿದ್ದಾಳೆ.
ನಿನ್ನ ಹೆಂಡತಿ ದೇವಸ್ಥಾನಕ್ಕೆ ಹೋಗಿದ್ದಾಳಪ್ಪ.
ಸರಿ ಅತ್ತಿಗೆ, ನಾನು ಆಮೇಲೆ ಬರ್ತೀನಿ.
ನಿಲ್ಲ ಜಗ ಸ್ವರ್ಗಲೋಕದ ಅಪ್ಸರೆ ಕೈ ಬೀಸಿ ಕರಿತಾ ಇದ್ರು, ನೋಡಿದ್ರು ನೋಡ್ಲಾರ್ದಂಗ್ ಹೋಯ್ತಾ ಇದೆಯಲ್ಲ, ಇದು ಯಾವ ನ್ಯಾಯನೋ?
ಅದಕ್ಕೆ ಏನು ಅಂತ ಮಾತಾಡ್ತಾ ಇದ್ದೀರಾ? ನಿಮ್ಮ ಬಾಯಿಂದ ಇಂಥ ಕೆಳಮಟ್ಟದ ಮಾತುಗಳೇ.
ನೋಡು, ನೀನೆಷ್ಟೇ ಕೋಪ ಮಾಡ್ಕೊಂಡ್ರು ನನಗೇನ್ ಬೇಜಾರಾಗೋದಿಲ್ಲ. ಯಾರೂ ಇಲ್ಲ. ಉಬ್ಬಿನಿಂದ ಓಡ ಬಂದು ಹಬ್ಬದೂಟ ನೀಡುಬಾ, ಮುತ್ತಿಟ್ಟು ಮುದ್ದಾಡು ಬಾ, ನೀನೇ ನನ್ನ ರಸಿಕ.
ಅದಕ್ಕೆ ನಿನ್ನಂತ ಬಣ್ಣದ ಹೆಣ್ಣಿನ ಮಾತಿಗೆ ಮರುಳಾಗಲು ಹಂದಿನ ಜಗದೀಶ ನಾನಲ್ಲ. ಅದಕ್ಕೆ ಕಾಲೇಜಿನಲ್ಲಿ ನಾವಿಬ್ರು ಪ್ರೇಮಿಗಳು ನಿಜ, ಆದ್ರೆ ವಿಧಿಯಾಟದ ಮುಂದೆ ನೀವು ನನ್ನ ಅತ್ತಿಗೆ ಆದಿರಿ, ನಾನು ನಿಮ್ಮ ಮೈದುನನಾದೆ. ಮೈದುನನೆಂದರೆ ಮಗನ ಸಮಾನ.
ನೋಡು, ನೀನೇನೇ ಅಂದ್ರು ಈ ವೇದದ ಮಾತು ಕೇಳೋದಕ್ಕೆ ನಾನ್ ತಯಾರಿಲ್ಲ. ನನ್ನ ತನು ಮನದಲ್ಲೂ ನಿನ್ನ ಪ್ರತಿಬಿಂಬನೇ ಅಡಕವಾಗಿದೆ. ಹೆಜ್ಜೆ ಹೆಜ್ಜೆಗೂ ಕ್ಷಣ ಕ್ಷಣಕ್ಕೂ ನಿನ್ನ ರೂಪನೆ ಬಂದು ನನ್ನನ್ನು ಕಾಡ್ತಾ ಇದೆ. ನಿನ್ನ ಬಾವು ಬಂಧನದ ಬಂದಿಯಾಗಿ ಆನಂದ ಸಾಗರದಲ್ಲಿ ತೇಲಾಡಿ ಅಪ್ಪಿ ಮುದ್ದಾಡ್ಬೇಕೆಂಬ ಹೆಬ್ಬೈಕೆ ಹೆಚ್ಚುತ್ತಾ ಇದೆ. ನೋಡು, ಇವತ್ತು ಈ ಮನೆಯಲ್ಲಿ ಯಾರೂ ಇಲ್ಲ. ಕದ್ದು ಕಾಮದಾಟ ಆಡೋಣ ಬಾರಾಜ.
ಅದಕ್ಕೆ ಇನ್ನೊಮ್ಮೆ ನಿಮ್ಮ ಬಾಯಿಂದ ಇಂಥ ಕೆಳಮಟ್ಟದ ಮಾತು ಬಂದಿದೆ ನಾನು ನನ್ನ ಕೈಯಾರ ಕಪಾಲ ಮಾತ್ರ ಮಾಡಬೇಕಾಯ್ತದೆ.
ನೀನು ಒಂದ್ ಏಟಲ್ಲ ಹತ್ತು ಏಟೋಡಿ, ನನಗೇನ್ ಬೇಜಾರಾಗೋದಿಲ್ಲ. ಆದ್ರೆ ಈ ನಿನ್ನ ಬಾವು ಬಂಧನದಲ್ಲಿ ಬಂದಿ ಆಗ್ಬೇಕು ಅನ್ನೋದೇ ನನ್ನ ಆಸೆ.
ಅಣ್ಣನ ಹೆಂಡತಿ ಮಾತು ಸಮಾನವೆಂದು ನಾನೆಷ್ಟೇ ವಿಧವಾಗಿ ಹೇಳಿದ್ರೆ ನಿಮ್ಗೆ ಬುದ್ಧಿ ಬರಲಿಲ್ಲ ಅಲ್ವಾ? ಕಾಮೊತ್ತಳಾಗಿ ಮೈ ಮೇಲೇರಿ ಬಂದರೆ ನಿಮಗಿದ ತಕ್ಕ ಶಾಸ್ತಿ.
ನೀನ್ ನನ್ ಕೆನ್ನೆ ಕೊಡ್ದೆ ಅಂತ ನನಗೆ ಕೋಪನೇ ಬರ್ಲಿಲ್ಲ. ನಿನ್ ಮೇಲೆ ನನಗೆ ಬೇಜಾರು ಆಗೋದಿಲ್ಲ. ಯಾಕಂದ್ರೆ ನನ್ನ ಪ್ರಣಯದ ರಾಜನೇ ನೀನು. ನಿನಗೋಸ್ಕರ ಈ ತುಂಬ ದೇಹನ ಹೊತ್ಕೊಂಡು ಕಾತುರದಿಂದ ಕಾಯ್ತಾ ಇದ್ದೀನಿ. ಕಮಾನ್ ಡಿಯರ್, ಕಮಾನ್.
ಅದಕ್ಕೆ ಅಯ್ಯೋ ದೇವ್ರೆ, ಏನಪ್ಪ ನಿನ್ನ ವಿಚಿತ್ರ ಲೀಲೆ! ತಾಯಿಯ ಮಗನನ್ನ ಪ್ರಣಯ ಕೇಳಿಯುವಂತ ಐತೆ ಈ ನಿನ್ನ ನೀಚ ಪ್ರಪಂಚದಲ್ಲಿ. ಅದಕ್ಕೆ ಬೇಡ, ಅದಕ್ಕೆ ಬೇಡ, ನಿಮ್ ಕಾಲಿಡ್ ಬೇಡ್ಕೊಳ್ತೀನಿ ಅದಕ್ಕೆ. ಈ ನಿಮ್ಮ ಮೈದುನ ನನ್ನ ಮಗನೆಂದು ತಿಳಿದು ತಾಯಿಯಾಗಿ ಆಶೀರ್ವದಿಸಿ ಅದಕ್ಕೆ.
ತಾಯಿ ಮಗ, ತಾಯಿನ ಮಗ ಅಪ್ಪೋ ರೀತಿ ಆದ್ರೂ ಅಪ್ಪಿದ್ರೆ ಅಷ್ಟೇ ಸಂತೋಷ. ಅದೇ ರೀತಿ ಅಪ್ಕೋ ಅಪ್ಕೋತೆ.
ಅದಕ್ಕೆ ಛೇ, ನೀನು ಒಂದು ಹೆಣ್ಣ, ಹೆಣ್ಣಿನ ರೂಪದ ಎಮ್ಮಾರೆ. ನನ್ನೆಷ್ಟೇ ವಿಧವಾಗಿ ಹೇಳಿದ್ರು ನಿನಗೆ ಬುದ್ಧಿ ಬರ್ಲಿ ಅಲ್ವಾ? ನಿನ್ನಂತ ನೀತಿಗೆಟ್ಟೆ ಜಾರಿಣಿ ಹೆಣ್ಣು ಈ ಮನೇಲಿ ಇರಬಾರ್ದು. ತೊಲಗಿ ಆಚೆ, ತೊಲಗಿ ಆಚೆ.
ಏನ್ ಮಾಡ್ತಾ ಇದೀಯ ಜಗದೀಶ?
ಏನಾಯ್ತೆ? ಏನಾಯ್ತೆ?
ಏನಂತ ಹೇಳಿದ್ರೆ ನೋಡ್ರಲ್ಲ ನಿಮ್ಮ ತಮ್ಮನ ಪ್ರತಾಪ ಏನು ಅಂತ. ನೀವು ಬರದ ಐದು ನಿಮಿಷ ತಡವಾಗಿದ್ರು ಇಷ್ಟೊತ್ತಿಗೆ ನಿಮ್ ತಮ್ಮನ ಶೀಲನೆ ಹಾಳು ಮಾಡ್ಬಿಡ್ತಿದ್ದ ಅಂದ್ರೆ.
ಬೇಸ್ ಅದಕ್ಕೆ ಬೇಸ್. ಇಲ್ಲದನ್ನು ಹೇಳಿದ್ರೆ ನಿಮ್ ನಾಲಿಗೆಗೆ ಹುಳ ಬೀಳುತ್ತೆ. ಏನು, ನಾನು ನಾನು ನಿಮ್ಮನ್ನ ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ನೆ. ಈ ರೀತಿ ಹೇಳಿದ್ರೆ ನಿಮ್ಗೆ ನಾಚಿಕೆ ಆಗೋದಿಲ್ಲ?
ನೋಡಿದ್ರ ನೋಡಿದ್ರೇನ್ರಿ ನೀವಿದಾಗ್ಲೇ ನಿಮ್ ತಮ್ಮ ಯಾವ ರೀತಿ ಮಾತಾಡ್ತಾ ಇದ್ದೀರಂತ. ಇನ್ನು ನೀವಿದ್ದಾಗ ನನ್ ಜೊತೆ ಯಾವ ರೀತಿ ನಡ್ಕೊಂಡಿರ್ಬೋದಂತ ಸ್ವಲ್ಪ ಆಲೋಚನೆ ಮಾಡಿ.
ಉಪ್ಪುಂಡವನ ಏನ್ ನಾಯಿ ಅಣ್ಣನ ಹೆಂಡತಿ ಈ ತಮ್ಮನ ಸಮಾನ ಕಣ. ಅತ್ಯಾಚಾರದಿಂದ ಅತ್ಯಾಚಾರ ಮಾಡುವ ಇದೆಯಲ್ಲ, ಅವನೇ ಸೂಳೆ ಅಂತ ತಿಳ್ಕೊಂಡಿದ್ಯಲ್ಲ.
ಅಣ್ಣ, ನಾನು ನಿನ್ನ ತಮ್ಮನಣ್ಣ. ಈ ನಿನ್ನ ಸ್ವಂತ ತಮ್ಮನ ಮೇಲೆ ನಿನ್ಗೆ ನಂಬಿಕೆ ಇಲ್ಲ ಏನಣ್ಣ? ಅಣ್ಣ, ಗುಲಾಬಿಯ ಗಿಡದಲ್ಲಿ ಗಿಡಗಳೇ ಬಿಡೋದಕ್ಕೆ ಸಾಧ್ಯ ಏನಣ್ಣ? ನಾನು ಗುಲಾಬಿ ಹೂವು ಅಣ್ಣ, ಗುಲಾಬಿ ಹೂವು.
ಗುಲಾಬಿ ಗಿಡದಲ್ಲಿ ಗಣಗಳವು ಬಿಡುದಿಲ್ಲ ನಿಜ ಕಣ.
ಆ ಅದೇ ಗುಲಾಬಿ ಬಿಟ್ಟಿದ್ದಾನೆ ಮುಳ್ಳಿರುತ್ತೆ ಅನ್ನೋದನ್ನ ಮರಿಬೇಡ ಕಣೋ.
ಹಾಗಾದ್ರೆ ಹಾಗಾದ್ರೆ ನನ್ನನ್ನು ಮುಳ್ಳು ಅಂತ ತೀರ್ಮಾನ ಮಾಡ್ಬಿಟ್ಟೆ ಅಣ್ಣ. ಅಣ್ಣ, ನಿನ್ನಲ್ಲಿ ಹರಿಯುತ್ತಿರುವ ರಕ್ತವೇ ನನ್ನಲ್ಲಿ ಹರಿಯುತ್ತಿರುವುದು. ನಿನಗೆ ಜನ್ಮ ಕೊಟ್ಟ ತಂದೆಯೇ ನನಗೂ ಜನ್ಮ ಕೊಟ್ಟಿರುವುದು. ನೀನು ಕುಡಿದು ಬೆಳೆದ ತಾಯಿ ಅದಲ್ಲದೆ ನಾನು ಕುಡಿದು ಬೆಳೆದಿರುವುದಣ್ಣ. ತಾಯಿ ಸಮಾನಳಾದ ಅತ್ತಿಗೆನ ಬಲಾತ್ಕಾರ ಮಾಡಲು ನಾನು ಹೂವಣ್ಣ, ಮುಳ್ಳಲ್ಲ.
ಹೇ, ನೀ ಬರೀ ಮುಳ್ಳಲ್ಲ ಕಣೋ, ವಿಷದ ಮುಳ್ಳು. ಇಂದಿಗೆ ನನ್ನ ನಿನ್ನ ಮುಖ ನಿನ್ನ ನಿನ್ನ ನನ್ನ ಸಂಬಂಧ ಇಂದಿಗೆ ಮುಗ್ದೋಯ್ತು. ನೀನು ಬದುಕಿರೋ ತನಕ ನಿನ್ನ ಈ ಅಸಹ್ಯವಾದ ಮುಖ ನಾನು ತೋರಿಸ್ಬೇಡ ಕಣೋ. ಹೇ, ಇನ್ನು ಯಾರೋ ಇಲ್ಲ ನೋಡ್ತಾ ನಿಂತಿದ್ಯಾ? ಮನೆ ಬಿಟ್ಟು ಹೋಗಲೇ.
ಮನೆ ಬಿಟ್ಟು ಅಂತ ಹೋದಿಕ್ಕೆ ನಿನ್ಗೇನಣ್ಣ ಅಧಿಕಾರ ಇದೆ? ಈ ಮನೇಲಿ ಎಷ್ಟು ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ನನ್ಗೂ ಇದೆ ಅಣ್ಣ. ಆವೇಶ ಬಂದನು ಅಂತ ಮಾತಾಡ್ಬೇಡ ಅಣ್ಣ. ಮೊದಲು ಆಯ್ತು ಅಂತ ಅತ್ತಿಗೆನ ವಿಚಾರಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡ್ಬೇಕಣ್ಣ, ಪ್ರಮಾಣಿಸಿ ನೋಡ್ಬೇಕು.
ಹಂಗೈ ಉಣ್ಗೈಗೆ ಕನ್ನಡಿ ಬೇಕೇನೋ? ನನ್ಗೆ ಬಂದವರು ಕೋಪದಲ್ಲಿ ನಿನ್ನ ತುಂಟುನ ಕದ್ದು ಸಾಕು, ನಾನು ಕೋಪ ಹಿಂಗಲ್ಲ ಕಣೋ. ಲೇ, ನಿನ್ನ ಶ್ರೀರಾಮನ್ ತಮ್ಮ ಲಕ್ಷ್ಮಣ ಅಂತ ತಿಳ್ಕೊಂಡಿದ್ದೆ ಕಣೋ.
ಪ್ರಾಪ್ತಿಯಾಗಲಿ ಅಣ್ಣ. ನಿಜ ವಿಚಾರ ನಿನ್ಗೆ ಗೊತ್ತಿಲ್ಲ ಅಣ್ಣ. ಇವತ್ತು ಮನೇಲಿ ಯಾರು ಇಲ್ಲ ಅಂತ ತಿಳಿದ ಅದಕ್ಕೆ ಕಾಮತ್ತಳಾಗಿ ನಮ್ಮಂತ ಸಂಸಾರಗಳು ನುಚ್ಚು ನೂರಾಗಿವೆ. ಹೆಣ್ಣು ಆದಿಶಕ್ತಿ ಚಾಮುಂಡೇಶ್ವರಿ ಅಂತ ಹೆಸರು ಪಡೆಯುವ ಯುಗದಲ್ಲಿ ನಿನ್ನಂತ ನೀತಿಗೆಟ್ಟ ಜಾರಿಣಿಯನ್ನು ಹುಟ್ಟಲೇಬಾರದು. ಅದಕ್ಕೆ ನೀವು ಸಾಮಾನ್ಯವಾದ ಹೆಣ್ಣಲ್ಲ. ಅದಕ್ಕೆ ಗಂಡನ ಮನೆ ನೀವೊಬ್ಳು ಕುಲಟೆ. ನಿನಗೂ ಏನಣ್ಣ ವ್ಯತ್ಯಾಸ ಇರ್ತಿತ್ತು? ಅಣ್ಣ ಎಂಬ ಕಾರಣಕ್ಕೆ ಸುಮ್ಮನಿದ್ದೇನೆ. ಅಂದಿದ್ರೆ
ಇಲ್ಲಂದ್ರೆ ಏನು ಏನ ಮಾಡ್ತಿದ್ದೆ? ಏನ ಮಾಡ್ತಿದ್ದೆ? ಏ ಮಾಡ್ತೀಯಾ?
ಅಣ್ಣ, ಅದು ಹೇಳುವಂಥದ್ದಲ್ಲ ಅಣ್ಣ, ಮಾಡಿ ತೋರಿಸುವಂಥದ್ದು.
ಹೊಡಿಯಪ್ಪ, ಹೊಡಿಯೋ, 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 ಏ ಹೊಡಿಯೋ, ಏ ಹೊಡಿಯಲೇ, ಏ ಹೊಡಿಯಲೇ, ಏ ಹೊಡಿಯೋ, ಹೊಡಿಯೋ, ಏ ಹೊಡಿಯೋ, ಏ ಹೊಡಿಯೋ, ಹೊಡಿತೀನಿ ಅಂದ್ರೆ ಹೊಡಿಯೋ.
ಬೇಡ ಅಣ್ಣ, ಅಣ್ಣ ನಿನ್ ಕೈ ಬರ್ತೀನಿ, ಬಿಟ್ಬಿಡ ಅಣ್ಣ. ಅಣ್ಣ ಕತ್ತು ಬಿಟ್ಬಿಡ ಅಣ್ಣ. ಅಣ್ಣ
ಏನಾಗಿದೆ ನಿಮ್ಗೆ? ಹಂದಿ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತಾ ಇದ್ದೀರಾ?
ಅಪ್ಪ, ಈ ಮನೇಲಿ ಏನಾಗ್ಬಾರ್ದು ಏನಾಯ್ತು?
ಅದೇನ್ ಬಿಡಿಸೋಣ ಕತ್ತೆ.
ಅದನ್ನ ನಾನು ಹೇಳ್ತೀನಿ ಮಾವ. ಅದಕ್ಕೆನ ತಾಯಿ ಸಮ ಅಂತ ಎಲ್ಲ ಹೇಳ್ತಾರೆ. ಅಂತ ತಾಯಿ ರೂಪದಲ್ಲಿರೋ ನನ್ನನ್ನ ಈ ನಿಮ್ ಚಿಕ್ಕ ಮಗ ಹಾಳು ಮಾಡಕ್ ಬಂದಿದ್ದ ಮಾವ.
ಹೌದಪ್ಪ
ಏನಮ್ಮ ಏನಮ್ಮ ನೀನ್ ಹೇಳ್ತಾ ಇರೋದು? ನಿನ್ ಮಾತು ಸತ್ಯನೇನಮ್ಮ?
ಹೌದಪ್ಪ, ನಾನು ನನ್ನ ಕಣ್ಣಾರ ಕಂಡೆ. ನಾನು ಐದು ನಿಮಿಷ ಲೇಟ ಬಂದಿದ್ರು. ನನ್ನ ಹೆಂಡತಿ ಶೀಲಾ ಕೇಳ್ಕೊಂಡು ಕೆರೆನೋ ಬಾವಿನೋ ನೋಡ್ಕೋಬೇಕಾಯ್ತು.
ಜಗದೀಶ, ನೀನು ವಿಂತ ಬೀಸದ ನಾಗರಾವೆಂದು ನಾನು ತಿಳ್ಕೊಂಡಿರಲ್ಲ ಕಣೋ.
ಅಪ್ಪ
ಅತ್ತಿಗೆ ಮೇಲೆ ಅತ್ಯಾಚಾರ ಮಾಡೋ ನಿನಗೆ ಮನಸ್ಸಾದ್ರೆ ಹೆಂಗ್ ಬಂತ ಬಗಳು ಪಾಪಿ.
ಅಪ್ಪ, ನೀವು ಕೂಡ ಅವ್ರ ಮಾತನ್ನ ಬಿಟ್ರೆ ಅಪ್ಪ.
ಅಯ್ಯೋ ದೇವರೇ, ಒಂದೇ ಮರದ ಹಣ್ಣುಗಳು ಒಂದೇ ರುಚಿ ಎಂದು ತಿಳಿದುಕೊಂಡೆ, ಆದರೆ ಅದು ಸುಳ್ಳಾಗಿತ್ತು. ನನಗೆ ಹುಟ್ಟಿದ ಎರಡು ಹಣ್ಣುಗಳಲ್ಲಿ ಒಂದು ಸಿಹಿ, ಮತ್ತೊಂದು ಕಹಿ.
ಅಪ್ಪ
ಜಗದೀಶ, ಹಾಲಿನಂತ ಸಾಗಿದ ಸಂಸಾರದಲ್ಲಿ ನಿನ್ನಂತ ಸಂಶಯದ ಒಂದು ಉಳಿಬಿದ್ದರೆ ಹಾಲೆ ಒಡೆದೋಗುತ್ತೆ ಕಣೋ. ಒಡೆದ ಹಾಲು, ಒಡೆದ ಮುತ್ತು, ಒಡೆದ ಮನಸ್ಸು, ಒಡೆದ ಕನ್ನಡಿ, ಇದೊಮ್ಮೆ ಒಡೆದರು ಆ ದೇವರಿಂದಲೂ ಸಾಧ್ಯ ಇಲ್ಲ ಕಣ ಒಂದ್ ಮಾಡೋದಕ್ಕೆ. ನಿನ್ನ ನನ್ನ ಮಗ ಅಂತ ಹೇಳ್ಕೊಳ್ಳಲು ನನಗೆ ತುಂಬಾ ಆಸೆ ಆಗ್ತಿದೆ.
ಇಲ್ಲ ಅಪ್ಪ.
ಇಂದಿನಿಂದ ನೀನು ನನ್ನ ಮಗನೂ ಅಲ್ಲ, ನಾನು ನಿನ್ನ ತಂದೆನೂ ಅಲ್ಲ. ಮನೆ ಬಿಟ್ಟು ತೊಲಗೋ ನಾಯೇ.
ಅಪ್ಪ, ಈಗ ನಡೆದ ಈ ಅಸಹ್ಯವಾದ ಘಟನೆ ನಾಲ್ಕಾರು ಜನಕ್ಕೆ ಗೊತ್ತಾರೆ. ನಾವ್ ಹೇಗಪ್ಪ ಊರ ತಲೆ ಹಾಕಿ ಓಡಾಡೋದು? ಈ ನೀತಿಗತ ಕುನ್ನಿಯಿಂದ ನಮ್ಮ ಈ ಯಜಮಾನ್ಕ ಗೌರವನೇ ಹಾಳಾಯ್ತು. ಏ, ಇನ್ನು ಏನೋ ಮಗ ನೋಡ್ತಾ ನಿಂತಿದ್ಯಾ? ಮನೆ ಬಿಟ್ಟು ನಾಯೇ.
ಅಪ್ಪ, ಅಣ್ಣ, ನೀನು ತಲೆ ತಗ್ಗಿಸುವಂತ ನಾನು ಕೆಲಸ ಯಾವತ್ತೂ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ. ನಾನೇನಾದರೂ ಅತ್ತಿಗೆನ ಕಾಮದೃಷ್ಟಿಯಿಂದ ನೋಡಿದ್ದೆ ಆದರೆ ನನಗೆ ನರಕವೇ ಪ್ರಾಪ್ತಿಯಾಗಲಿ. ಪ್ರಪಂಚದ ಬೆಳಕನ್ನ ಕಾಣದ ನನ್ನ ವಂಶದ ಕುಡಿಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ನಿರಪರಾಧಿ ಅಣ್ಣ, ನಿರಪರಾಧಿ.
ಏನಂದ್ರೆ ಎಲ್ಲಿದ್ದೀರಾ?
ಜಯ.
ಬಾರಮ್ಮ ತಾಯಿ ಬಾ.
ಏನ್ರಿ ಇದು?
ನಿನ್ನೀ ಗಂಡ ನಿನ್ನಿಂದ ಸುಖ ಕಂಡೇನೆ.
ಏ
ನಿನ್ನ ಅಕ್ಕ ರಾಜಶ್ರೀ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ಸಿಕ್ಕಾಕೊಂಡು ರಣ ಎಳೆ ಅಂತ ಅಳ್ತಾ ನಿಂತವನ.
ನನ್ನ ಪತಿ ಎಂದಿದ್ರು ಪವಿತ್ರ ಪರಮೇಶ್ವರ ಮೂರ್ತಿ. ಅವ್ರು ಖಂಡಿತ ಇಂಥ ನೀಚ ಕೆಲಸಕ್ಕೆ ಮುಂದಾಗೋದೇ ಇಲ್ಲ. ಇದ್ರಲ್ಲಿ ಇದ್ರಲ್ಲೇನೋ ಮೋಸ ಅಡಗಿದೆ, ಸ್ವಲ್ಪ ವಿಚಾರಿಸಿ ನೋಡಿ.
ಮುಚ್ಚೆ ಬಾಯಿ, ಎಲ್ಲ ನಿನ್ನಿಂದ ಆದದ್ದು. ಅವತ್ತು ನಾನು ಬೇಡ ಬೇಡ ಅಂತ ಪಡ್ಕೊಂಡೆ. ನಿನ್ನಂತ ಕಣ್ಣಿಲ್ಲ ಕುರುಡಿಯನ್ನ ಮದುವೆ ಆದ್ನಲ್ಲ, ಅದರ ಪ್ರತಿಫಲವೇ ಇದು ಕಣ. ಗಂಡ ವಿಚಾರಕ್ಕೆ ಕೈ ಹಾಕಿದ್ಮೇಲೆ ನೀನು ಕೂಡ ಕಂಡ ಕಂಡ ಗಂಡಸರ ನಿನ್ನ ವೃತ್ತಿ ಕಳ್ಕೊಳ್ಳೋದೊಂದೇ ಬಾಕಿ. ಏ ಮೂರ್ಖ, ಏನ್ ನೋಡ್ತಾ ನಿಂತಿದ್ದೆ?
ಮಾವ,
ಹೇಳ್ದೆ ತರ ಮನೆಯಿಂದ ಆಚೆಗೆ.
ವ್ಯಭಿಚಾರಣೆ ಆಗೋದಕ್ಕೆ ನಾನೇನು ವೇಷ ಮನೆಯಿಂದ ಹುಟ್ಟು ಬಂದಿಲ್ಲ ಮಾವ. ಪವಿತ್ರವಾದ ಮನೆಯಲ್ಲೇ ಹುಟ್ಟಿ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ಇವರ ಕೈಯಾರೆ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸ್ಕೊಂಡು ಬಂದಿದ್ದೀನಿ. ನಾನು ಬೆಳಗಿದ್ರೆ ಇಲ್ಲೇ ಬೆಳಗ್ತೀನಿ, ಇಲ್ಲಿ ಹೋದ್ರೆ ಇಲ್ಲೇ ನಂದು ಹೋಗ್ತೀನಿ ಮಾವಯ್ಯ.
ಇಲ್ಲೆಲ್ಲೇ ಬೆಳಗ್ತೀಯ ನೀನು? ಬೆಳಗೋದಕ್ಕೆ ನಾನು ಅವಕಾಶ ಮಾಡ್ಕೊಡುತ್ತೆ, ನಾನು ಬೆಳಗೋದು. ನಿಮ್ಮ ಹೊಲಸು ಮುಖ ನೋಡಕ್ಕೆ ನಿಂಗೆ ತುಂಬಾ ಆಸೆ ಆಗ್ತಿದೆ. ತೊಲಗಿ ಮನೆಯಿಂದ ಆಚೆಗೆ.
ಅಪ್ಪ ಜಯಶ್ರೀ ತುಂಬುಗ ಅಪ್ಪ, ಸತ್ಯ ಯಾವುದು ಅಸತ್ಯ ಯಾವುದು ಅಂತ ತಿಳಿಯೋಗತ್ತೆ ಇಲ್ಲ ಅಂದ್ಮೇಲೆ ನನಗೂ ಕೂಡ ಈ ಮನೇಲಿ ಬಾಳೋದಕ್ಕೆ ಇಷ್ಟ ಇಲ್ಲ ಅಪ್ಪ. ನಾನು ಏನ್ ಭಾಗ ಬರ್ಬೇಕು ಕೊಟ್ಬಿಡಿ, ನಾನು ಬೇರೆ ಹೋಗ್ತೇನೆ.
ಭಾಗ ಯಾವುದು ನಿನ್ನ ಭಾಗ? ಈ ಮನೇಲಿ ಭಾಗ ಕೊಟ್ರೆ ಈ ಮನೆಯ ಸೂಳೆ ಮನೆ ಮಾಡ್ಕೊಂಡ್ ಬಂದಿದ್ದೀಯೇನೋ? ಭಾಗ ಅಲ್ಲ, ಈ ಮನೇಲಿ ಒಂದು ಕಿಲ್ಪ್ ಕಾಸು ಕೂಡ ಸಿಗಲ್ಲ. ನಿಮ್ಮ ಹೊಲಸು ಮುಖನ ತೋರ್ಲೇಬೇಡಿ, ತೊಲಗಿ ಮನೆ ಆಚೆಗೆ.
ಅದೇಗ್ ಸಿಗಲ್ವ ನಾನು ನೋಡ್ತೀನಿ.
ಏನಿದೆ ಸ್ವಲ್ಪ ಸುಮ್ಮನೆ ಇರಿ ನೀವು. ಬೇಡ ಮಾವ, ಬೇಡ. ಏ ನಿಮ್ಮ ಆಸ್ತಿ ಅಂತ ಐಶ್ವರ್ಯ ನಮ್ಗೆ ಯಾವ್ದು ಬೇಕಾಗಿಲ್ಲ ಮಾವ. ನೀವು ಹೇಳ್ದಾಗೆ ಆಗ್ಲಿ. ನಾವಿಬ್ರು ಗಂಡ ಹೆಂಡತಿ ಮನೆ ಬಿಟ್ಟು ಹೊರಟೋಗ್ತಾ ಇದ್ದೀವಿ. ಆದ್ರೆ ನಿಮ್ಮ ದಯೆ, ಕರುಣೆ, ಪ್ರೀತಿ, ಮಮತೆ, ಆಶೀರ್ವಾದ ಇದ್ರೆ ನಮ್ಗಷ್ಟೇ ಸಾಕು.
ದಯೆ, ಕರುಣೆ, ಪ್ರೀತಿ, ವಿಶ್ವಾಸ ಯಾವುದು ನನ್ನಲ್ಲಿಲ್ಲ. ನಿಮ್ಮ ಮುಖ ನೋಡಕ್ಕೆ ನಂಗೆ ತುಂಬಾ ಆಸೆ ಆಗ್ತಿದೆ. ಪ್ರತಿ ಮನೆ ಬಿಟ್ಟು ತೊಲಗಿ.
ಅಪ್ಪ ಜಯಶ್ರೀ ತುಂಬು ಗರ್ಭಿಣಿ, ಇಂಥ ಪರಿಸ್ಥಿತಿ ಕರ್ಕೊಂಡು ಎಲ್ಲಿಗಪ್ಪ ಹೋಗ್ಲಿ?
ಪ್ರಪಂಚ ಬೋಯ್ ಹೋಗಿದೆ. ನಿಮ್ಮಂತರಿಗೆ ಗುಡಿ ಛತ್ರಗಳು ಸಾಕಷ್ಟಿವೆ. ಬದಿ ಕಡೆ ಲೇ, ನಿನ್ನಂತ ಮಗ ಇದ್ರೇನೋ ಸತ್ರೇನೋ?
ಮಾವಯ್ಯ,
ಹುಟ್ಟಿದ ಮಕ್ಳೆಲ್ಲ ತನ್ನ ಹೆಸರು ಕಣ, ನನ್ನ ಹೆಸರು ಹೇಳೋನು. ನನ್ನ ಮಗ ರುದ್ರ ಸೊಬ್ನೆ. ಹೊರಗ ಮನೆ ಬಿಟ್ಟೆ.
ಅಪ್ಪ ನನ್ನಿಂದ ನಿಮಗೆ ಕಳಂಕ ಬರುವುದಾದರೆ ನಾನು ಒಂದು ಕ್ಷಣ ಈ ಮನೇಲಿ ಇರೋದಿಲ್ಲ ಅಪ್ಪ. ಎಲ್ಲಿಯಾದ್ರೂ ದೂರವಾಗಿ ಜೀವನ ಸಾಗಿಸ್ತೇನೆ. ನಿಮ್ಮ ಒಂದು ಆಶೀರ್ವಾದ ಒಂದಿದ್ರೆ ಸಾಕಪ್ಪ.
ಅಪ್ಪ, ಮನೆಯಲ್ಲಿ ಹುಟ್ಟಿದ ಮಗನ ಮೇಲೆ ನಂಬಿಕೆ ಇಲ್ಲದೆ ಕೇವಲ ನಿನ್ನೆ ಮೊನ್ನೆ ಬಂದ ಹೆಣ್ಣಿನ ಮಾತಿಗೆ ಬೆಲೆ ಕೊಟ್ಟು ನನ್ನನ್ನು ಮನೆಯಿಂದ ಹೊರಾಗ್ತಾ ಇದ್ದೀರಪ್ಪ. ಯಾವ ಹೆಣ್ಣನ್ನ ನೀವು ಸತಿ ಸಾವಿತ್ರಿ ಸತಿ ಶಿರೋಮಣಿ ಅಂತ ತಿಳ್ಕೊಂಡಿದ್ದೀರೋ ಅದೇ ಹೆಣ್ಣು ಒಂದಲ್ಲ ಒಂದಿನ ಕೂಳೆ ಅಂತ ತಿಳಿಯೋ ಕಾಲ ಬಂದೇ ಬರ್ತದಪ್ಪ.
ಏನಂದ್ರೆ
ಇವತ್ತಿ ಮನೆ ನಡೀತಾ ಇರೋ ಕಳಂಕದ ಕೆಲಸ ಇವತ್ತು ಮನೆಯಿಂದ ನನ್ನನ್ನು ಹೊರ ಹಾಕ್ದ ಹಾಗೆ ನಾಳೆ ನಿಮ್ಮನ್ನು ಕೂಡ ಮನೆಯಿಂದ ಹೊರ ಹಾಕ್ತಾಳಪ್ಪ. ಅದಕ್ಕೆ ನಿನ್ನ ಸ್ವಾರ್ಥಕ್ಕಾಗಿ, ನನ್ನ ಮೇಲಿನ ಸೇಡಿಗಾಗಿ ನನ್ನ ಸಂಸಾರವನ್ನು ಬಲಿ ತೆಗೆದುಕೊಂಡಿಯಲ್ಲ. ಸತ್ಯ ಯಾವುದು ಅಸತ್ಯ ಯಾವುದೆಂದು ತಿಳಿದಾಗ ಕೈಯಲ್ಲಿ ಹಿಡಿದಿರುವ ಹಗ್ಗವೇ ಹಾವಾಗಿ ನಿಮ್ಮ ಮೃತ್ಯು ಪಂಜರ ಕಟ್ಟುವುದು ಇದು ಸತ್ಯ ಸತ್ಯ.
ಏನಂದ್ರೆ
ಜಯ ಬಾರೆ, ಪ್ರಪಂಚ ತುಂಬಾ ವಿಶಾಲವಾಗಿದೆ, ಎಲ್ಲಿ ಆದ್ರೂ ಕೂಲಿಯನ್ನಾದ್ರೂ ಮಾಡಿ ಜೀವನ ಸಾಗಿಸೋಣ ಬಾರೆ.
ಹೋಗೋಣ ಅಂದ್ರೆ ಖಂಡಿತವಾಗ್ಲೂ ನಾವು ಹೊರಟೋಗೋಣ. ಈ ಮನೇಲಿ ನಾವಿರೋದು ಅವ್ರಿಗೆ ಅಷ್ಟೊಂದು ಇಷ್ಟ ಇಲ್ಲ ಅಂದ್ಮೇಲೆ ನಾವ್ ಯಾಕ್ರಿ ಯಾರಿಗೂ ಬೇಡದವರಾಗಿ ಈ ಮನೇಲಿ ಇರ್ಬೇಕು? ಪರಮಾತ್ಮ ಇಂತಹ ದಂಪತಿಗಳನ್ನ ಯಾತಕ್ಕಾದ್ರೂ ಸೃಷ್ಟಿ ಮಾಡಿದೆ ತಂದೆ, ಯಾತಕ್ಕಾದ್ರೂ ಸೃಷ್ಟಿ ಮಾಡಿದೆ. ಮಾವ ಮಾವ, ನಿಮ್ಮ ಮಾತಿನಂತೆ ನಾವೇ ಮನೆ ಬಿಟ್ಟು ಹೋಗ್ತಾ ಇದ್ದೀವಿ. ಆದ್ರೆ ನಾನೇ ಮನೆಗೆ ಚಿಕ್ಕ ಸೊಸೆಯಾಗಿ ಬಂದು ಒಂದ್ ವೇಳೆ ಗೊತ್ತಿದ್ದು ಗೊತ್ತಿಲ್ದೇನೋ ನಾನು ತಪ್ಪು ಮಾಡಿದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಮಾವ, ಕ್ಷಮಿಸ್ಬಿಡಿ ಭಾವ.
ಜಯ
ಭಾವ, ನನ್ನ ಅಕ್ಕ ಮೃದು ಮನಸ್ಸಿನ ಮಲ್ಲಿಗೆ ಹೂವಿನ ಸ್ವಭಾವದವಳು. ಅವಳ ವೇಳೆ ಒಂದ್ ವೇಳೆ ಏನಾದ್ರೂ ಗೊತ್ತಿದ್ದು ಗೊತ್ತಿಲ್ದೇನೋ ತಪ್ಪು ಮಾಡಿದ್ರೆ ಅವಳ ಬಾಳನ ಮಾತ್ರ ಹಾಳು ಮಾಡ್ಬೇಡಿ ಭಾವ. ಅಕ್ಕ ಅಕ್ಕ, ಒಂದ್ ವೇಳೆ ನನ್ ಗಂಡ ತಪ್ಪು ಮಾಡಿದ್ರೆ ನೀನ್ ಅವ್ರನ್ನ ಕ್ಷಮಿಸ್ಬೇಕಾಗಿತ್ತು, ಅವ್ರಿಗೆ ತಿದ್ದಿ ಬುದ್ಧಿ ಹೇಳ್ಬೇಕಾಗಿತ್ತು.
ಜಯ
ಆದ್ರೆ ನೀನ್ ಅದನ್ನ ಮಾಡ್ಲಿಲ್ಲ ಅಕ್ಕ. ನನ್ನ ಕರ್ಮ, ಹೋಗ್ಲಿ ಬಿಡು. ನಿನಗ್ ಬೇಡದವಳಾಗಿ ಈ ನಿನ್ನ ತಂಗಿಗೆ ಯಾವತ್ತೂ ಈ ಮನೇಲಿ ಇರಲ್ಲ. ನಿನ್ನ ಆಶೀರ್ವಾದ ಹೊಂದಿದ್ರೆ ನಾವೆಲ್ಲಾದ್ರೂ ಸುಖವಾಗಿರ್ತೀನಿ. ನಮ್ಗೆ ಆಶೀರ್ವಾದ ಮಾಡಕ್ಕ, ಆಶೀರ್ವಾದ ಮಾಡು.
ಆ ನೀನ್ ನನ್ನ ಪಾಲಿನ ತಂಗಿ ಆಗಿಲ್ಲ, ನನ್ನ ಪಾಲಿನ ಶನಿ ಆಗ್ಬಿಟ್ಟೆ.
ಜಯ ಬಾರೆ, ಈ ಮನೇಲಿರೋದ್ ಬೇಡ ಬಾರೆ. ಪ್ರಪಂಚ ತುಂಬಾ ವಿಶಾಲವಾಗಿದೆ, ಎಲ್ಲಿಯಾದ್ರೂ ಕೂಲಿಯನ್ನಾರು ಮಾಡಿ ಜೀವನ ಸಾಗಿಸೋಣ ಬಾರೆ.
ಬನ್ನಿ.
ಎಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ. ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರು ಇಲ್ಲ, ಮುಳ್ಳಲ್ಲಿ ನಿನ್ನ ನಡೆಸಿ ನಗುವ ನಲಿವ ವಿಚಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ.
ಇಷ್ಟೇ ರೀ ಜೀವನ. ಹುಟ್ಟುವಾಗ ಒಂದೇ ತಾಯಿ ಹೊಟ್ಟೆಲಿ ಅಣ್ಣ ತಮ್ಮ ಅಂತ ಹುಡ್ತೀವಿ. ಚಿಕ್ಕ ವಯಸ್ಸಲ್ಲಿ ಇವನು ನನ್ನ ಅಣ್ಣ ನನ್ನ ತಮ್ಮ ಅಂತ ಹೇಳ್ಕೊತೀವಿ. ಆದ್ರೆ ಮನೆ ಒಳಗೆ ಒಂದು ಹೆಣ್ಣು ಅಂತ ಪಕ್ಕಕ್ಕೆ ಬಂದಾಗ ಅಣ್ಣನೂ ಇಲ್ಲ ತಮ್ಮನೂ ಇಲ್ಲ. ಆ ಹೆಣ್ಣಿನಲ್ಲಿ ಅದು ಏನ್ ಶಕ್ತಿ ಇದೆ ರೀ, ಅಣ್ಣ ತಮ್ಮನ್ನ ಬೇರೆ ಮಾಡ್ಬಿಡುತ್ತಲ್ಲ. ನಿಜ ರೀ, ಹೆಂಡತಿನ ಪ್ರೀತಿ ಮಾಡ್ಬೇಕು. ಯಾಕೆಂದ್ರೆ ತನ್ನ ಅಪ್ಪ ಅಮ್ಮ ಎಲ್ಲರನ್ನು ಬಿಟ್ಟು ಬಂದಿರ್ತಾಳೆ. ಆದ್ರೆ ಹೆಂಡತಿಯೇ ಸರ್ವಸ್ವ ಅಲ್ಲ ಕಣ್ರಿ.